ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಫಸ್ಟಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಈ ನಿಮ್ಮ ಈ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ಮತ್ತೆ ನಾನು ಮತ್ತೆ ಹೊಸ ಹೊಸ ರೀಲ್ಸ್ಗಳು ಮಾಡ್ತಾಯಿರ್ತೀನಿ, ವೀಡಿಯೋಸ್ ಮಾಡ್ತಾಯಿರ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ನಮಗೂ ವಿಡಿಯೋ ಮಾಡೋದಕ್ಕೆ ಇನ್ನೂ ಒಳ್ಳೆ ಹೋಪ್ಸ್ ಬರುತ್ತೆ. ನಾವಿವತ್ತು ಫ್ಯಾಮಿಲಿ ಜೊತೆ, ನನ್ನ ಮಕ್ಕಳು, ನನ್ನ ಮೈದನ ಮಕ್ಕಳು ಎಲ್ಲರೂ ಫ್ಯಾಮಿಲಿ ಜೊತೆ ದೇವಸ್ಥಾನ ಹೊರಟಿದ್ವಿ. ಅದು ಯಾಕೆ ಸ್ವಲ್ಪ ವಿಡಿಯೋ ಮಾಡಬಾರ್ದು ಅಂದ್ಬಿಟ್ಟು ನಾವು ಇವತ್ತು ಮಾಡ್ತಾಯಿದ್ದೀನಿ. ನಾವು ಬಂದಿರೋದು ಇಲ್ಲಿ ಹೊಸಕೋಟೆ ಹತ್ರ ಶ್ರೀ ಉಪ್ಪಾರಳ್ಳಿ ಶ್ರೀ ಕ್ಷೇತ್ರ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಈ ಈ ಜಾಗ ತುಂಬ ಇಷ್ಟ ನಮಗೆ. ನಾವು ಯಾವಾಗ ಬೇಕಾದರೂ ಬರ್ತಾ ಇರ್ತೀವಿ. ನಮ್ಗೆ ಯಾವಾಗ ದೇವ್ರು ಕರ್ಕೊಂಡು ತೋರ್ ನೋಡಬೇಕು ಅನ್ನಿಸ್ತಾ ಇರುತ್ತೋ ನಾವು ಅವಾಗೆಲ್ಲ ಬರ್ತೀವಿ. ಯಾಕೆ ಅಂದರೆ ಈ ದೇವಸ್ಥಾನದಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ಕರೆಕ್ಟಾಗಿ ಆಗಿದೆ, ನಮ್ಮ ಕಷ್ಟನೂ ಪರಿಹಾರ ಮಾಡಿದೆ. ನೀವು ಒಂದು ಸರಿ ಬಂದು ವಿಸಿಟ್ ಮಾಡಿ, ತುಂಬ ಒಳ್ಳೆಯದು ಈ ದೇವಸ್ಥಾನ. ಎಲ್ಲರೂ ಪ್ರತಿಯೊಬ್ಬರೂ ಬಂದು ವಿಸಿಟ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಅಂದ್ಕೊಂಡಿರೋದು ನೆರವೇರುತ್ತೆ. ಅದರಿಂದ ನಾವು ಯಾಕೆ ಒಂದು ವ್ಲಾಗ್ ಮಾಡಬಾರ್ದು ಅಂತ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಈ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಿನ ಒಂದೊಂದು ವ್ಲಾಗ್ ಮಾಡ್ತೀನಿ. ಅಷ್ಟೇ ಅಲ್ಲ, ಇಲ್ಲಿ ಬಂದರೂ ಒಳ್ಳೆ ನೆಮ್ಮದಿ ಸಿಗುತ್ತೆ. ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತಲ್ಲ, ಅದರಿಂದ ನಾವು ವಿಸಿಟ್ ಮಾಡ್ತಾನೆ ಇರ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ನನ್ನ ಹೊಸ ಪುಟ್ಟ ಹೆಜ್ಜೆ ವಿಡಿಯೋ ಮಾಡಿ ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಅನ್ನೋ ಆಸೆಯಿಂದ ಮಾಡಿದ್ದೀನಿ. ಈ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಒಳ್ಳೆ ಹೊಸ ಹೊಸ ವೀಡಿಯೋಸ್ನ ಮಾಡೋಕ್ಕೆ ಶುರು ಮಾಡ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮನೆಗೆ ಬಂದು ನನ್ನ ಮಕ್ಳಿಗೆ ಗಿಡ ನೆಡೋದನ್ನ ಹೇಳ್ಕೊಟ್ಟೆ. ಈ ವಿಡಿಯೋ ಇಷ್ಟ. ಬಾಯ್ ಬಾಯ್.